ನಂಗ್ಲಿ ಕೌಂಟಿಮಿಯಾ ನದಿ ದೊಡ್ಡ ಕೆರೆ ಬಾಗಿನ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸಹೋದರರಾದಂಥ ಶಾಸಕರಾದಂಥ ಸಮೃದ್ಧಿ ಮಂಜುನಾಥರವರು ಕಾಡಿನಿ ನಾಗರಾಜನವರು ರಘುಪತಿ ರೆಡ್ಡಿ ಅವರು ಪ್ರಭಾಕರ್ ಅವರು ಎನ್ ಆರ್ ಎಸ್ ಸತ್ಯಣ್ಣ ಅವರು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ತದನಂತರ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಸುರೇಶ್ ಅವರು ಸುಂದರವರು ವಿಶ್ವನಾಥ್ರವರು ನಮ್ಮ ಎಲ್ಲ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಧರ್ ಅವರು ಮಾಜಿ ಉಪಾಧ್ಯಕ್ಷರಾದಂಥ ಲಕ್ಷ್ಮೀ ಸದಸ್ಯರಾದಂಥ ಅಶ್ವಿನಿ ಪ್ರಸನ್ನ ಅವರು ರಮಾದೇವಿ ಸದಸ್ಯರಾದಂಥ ರಾಮಪ್ಪ ಮುಂದ್ರೆಡ್ಡಿ ರಾಜಾರೆಡ್ಡಿ ಮೋಹನ್ ಎಲ್ಲ ನಮ್ಮ ಮಮತಮ್ಮರು ಪದ್ಮಮ್ಮನವರು ಮಹಿತ್ ಪ್ರಕಾಶ್ ನಮ್ಮ ರೆಡ್ಡಿರವರು ಕೋಳಿ ನಾಗರಾಜ್ರವರು ಎಲ್ಲರೂ ನಮ್ಮ ಮುಖಂಡರುಗಳೆಲ್ಲ ಬಂದಿದ್ರಿ ಎಲ್ಲ ಗ್ರಾಮಸ್ಥರು ಎಲ್ಲ ಮಾಧ್ಯಮದವರು ಅಕಾಡೆಮಿಯರು ಅಣ್ಣ ತಮ್ಮಂದರೆಲ್ಲರೂ ಬಂದಿದ್ರು ವಿಡಿಯೋನು ಇಷ್ಟೊತ್ತನು ಕೆರೆ ಬಗ್ಗೆ ಹೇಳ್ತಾ ಇದ್ರು

ಲೋಕಸಭೆಯಲ್ಲಿ ಮಾತಾಡೋದು ನಾನು ಹೇಳ್ತಾ ಇದ್ದೆ ದೊಡ್ಡ ಮ್ಯಾಂಗೋ ಮಾರ್ಕೆಟ್ ನಮ್ಮ ಕೋಲಾರ ಟೊಮಾಟೊ ಮಾರ್ಕೆಟ್ ನಮ್ಮ ಕೋಲಾರ ನಮ್ಮ ರೈತರಿದ್ದಾರೆ ಹೆಚ್ಚಿನ ಕೆರೆಗಳಿದಾವೆ ಏನ್ ಬೇಕಾದ್ರೂ ಬೆಳೆದು ಇಡೀ ಪ್ರಪಂಚಕ್ಕೆ ಸಪ್ಲೈ ಮಾಡುವಂತ ಶಕ್ತಿ ನಮ್ಮ ರೈತರಿಗಿದೆ ಕೋಲಾರ ರೈತರಿಗೆ ಏನೇ ಕಷ್ಟ ಬಂದ್ರೇನು ಐದು ಬೋರ್ ಹತ್ತು ಬೋರ್ ಹಾಕ್ತಿದ್ರೆ ಅದನ್ನ ಇನ್ನೊಂದು ಹಾಕ್ಬಿಡೋದ್ ನೋಡೋಣ ಲಕ್ಕರದಲ್ಲಿ ಮಂಚು ಮಾಡ ಯಾರು ಸೂಸೈಡ್ ಮಾಡ್ಕೊಳಂತ ಪರಿಸ್ಥಿತಿಗೆ ನಮ್ ಕೋಲಾರದಿಂದ ಅವರು ಹೋಗಲ್ಲ ಅಷ್ಟು ಗಟ್ಟಿ ರೈತರು ಅಂತ ಹೇಳ್ತೀನಿ ನಮ್ಮ ಈ ಕೆರೆಗಳು ನಮ್ಮ ಜೀವನಾಡಿ ಕೆರೆಗಳಿಲ್ಲ ಕೆರೆಗಳನ್ನ ರಕ್ಷಣೆ ಮಾಡ್ಕೊಂಡಿಲ್ಲ ಅಂದ್ರೆ ಉಳಿಸಿ ಅದನ್ನ ಬೆಳೆಸ್ಕೊಂಡಿಲ್ಲ ಅಂದ್ರೆ ನಮ್ ಫ್ಯೂಚರ್ ಇಲ್ಲ ಅಂದ್ರೆ ನಮ್ಮ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಮೊಮ್ಮಕ್ಳಾಗ್ಲಿ ಅವರೆಲ್ಲ ಮುಂದಿನ ಪೀಳಿಗೆ ನೀರಿಂದ ಪರದಾಡ್ಬೇಕಾಗುತ್ತೆ ಈ ಪ್ರಪಂಚದಲ್ಲಿ ಕುಡಿಯ ನೀರಿನ ಏನು ಅವಶ್ಯಕತೆ ಇದೆ ಅದು ನಮ್ ತುಂಬಾ ಕಡಿಮೆನೇ ಇರೋದು ಏಟಿ ಸೆವೆಂಟಿ ಟೂ ಪರ್ಸೆಂಟ್ ನೀರು ತುಂಬಿರೋದ್ರಿಂದ ಅದರಲ್ಲಿ ಕುಡಿಯಕ್ಕೆ ಯೋಗ್ಯ ಆಗಿರ್ತಕ್ಕಂಥ ನೀರು ಕೆಲವೇ ಪರ್ಸೆಂಟ್ ನಾವು ಉಳಿಸ್ಕೋಬೇಕು ನಾನು ಡಿ ಅವರಿಗೆ ನಿಮ್ ಮುಖಾಂತರ ನೀವು ಕಸ ವಿಲೇವಾರಿ ಘಟಕ ಮಾಡೋದಕ್ಕೆ ಬೇರೆ ಕಡೆ ಎಲ್ಲಾದ್ರೂ ಜಾಗ ನೋಡ್ಕೊಳ್ಳಿ ಕೆರೆ ತಗೊಂಬ ಕಸ ಇದನ್ನೆಲ್ಲ ದಯವಿಟ್ಟು ಮಾಡೋಕು ನಾನು ನೋಡಿದೆ ಬಂದ ತಕ್ಷಣ ಆಶಾ ಕಾರ್ಯಕರ್ತರು ಅಂಗನವಾಡಿ ಕಾರ್ಯಕರ್ತರು ನರ್ಸ್ಗಳು ಎಲ್ಲಾರಿದ್ದಾರೆ ಇವತ್ತು ನಾವು ಈ ಕೆರೆ ಬೌಂಡ್ರಿಯನ್ನ ಫಿಕ್ಸ್ ಮಾಡಬೇಕಾದ್ರೆ ನಾವು ಗಿಡ ಮರ ಮರ ಇದನ್ನೆಲ್ಲ ಬೆಳೆಸ್ಬೇಕು ಆ ಬೌಂಡ್ರಿಯಲ್ಲಿ ಒಂದು ನೂರು ವರ್ಷ ಆಯ್ಸೆ ಒಂದು ಆಲ ಮರ ರಾಗಿ ಮರ ಇಪ್ಪ ಮರ ನೇರಳೆ ಮರ ಆಯ್ನ್ ಮರ ಇದು ಅಳ್ಸಿನ ಮರ ಈ ಪ್ರಾಣಿರಿಗೂ ಅನುಕೂಲ ಆಗ್ಬೇಕು ಮನುಷ್ಯರ್ಗು ಅನುಕೂಲ ಆಗ್ಬೇಕು ಆತರ ಮರಗಳನ್ನು ಹಾಕಿದ್ರೆ ಆ ಬೌಂಡ್ರಿ ದಾಟಿ ಯಾರು ಬರಲ್ಲ ಒಳಗ್ಳಿ ಅದು ಮರಾನು ದೊಡ್ಡದಾಗುತ್ತೆ ಈ ಬೌಂಡ್ರಿ ಅಪ್ಪ ಕೆರೆದಿದ್ ಅನ್ನೋ ಲೆಕ್ಕಾಚಾರದಲ್ಲಿ ಹೋಗ್ತಾರೆ ಇಲ್ಲಾಂದ್ರೆ ಎಲ್ಲ ಉತ್ಕೊಂಡು ಉತ್ಕೊಂಡು ಉತ್ಕೊಂಡ್ ನಮ್ಮತ್ತರ ರಾಜಕಿಗೂ ಬತ್ತನೆ ಇರ್ತಾರೆ ಆಮೇಲೆ ಯಾರಾದ್ರೂ ಸ್ವಲ್ಪ ಕೆರೆ ಮುಂಗೋರ್ ಇರ್ತಾರೆ ಅಪ್ಪ ಒಂದ್ ಪೀಡು ನನ್ ಯಾವ್ದಾದ್ರು ಒಂದ್ ಅರ್ಧ ಎಕರೆನ ಹತ್ತು ಗುಂಟೆನ ಒಂದ್ ಹತ್ತು ಐದು ಸಾವಿರ ಅಡಿ ನ ಮಾಡ್ಕೊಡ್ಬಿಡು ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತೇವೆ ಅದಕ್ಕೋಸ್ಕರ ದಯವಿಟ್ಟು ನಾವು ಅವ್ರ ಜಾಗಕ್ಕೆ ಹೋಗ್ಬಿಟ್ಟಿದೀವಿ ಇವತ್ತು ಬೆಂಗಳೂರ ನೋಡ್ತಾ ಇದ್ರೆ ಅಲ್ಲಿ ಮಳೆ ಬಂದ್ರೆ ಮನೆಗಳಿಗೆಲ್ಲ ನೀರ್ ತುಂಬೋದು ಇನ್ನೊಂದು ಮಾಡ್ತಾ ಇದ್ರು ನಾವು ಅವ್ರ ಜಾಗಕ್ಕೆ ಹೋಗಿ ಈ ರಾಜಕಾರಣಿಗಳು ಇನ್ನೊಂದು ಒತ್ತುವರಿ ಮಾಡ್ಕೊಂಡು ಲೇಔಟ್ಗಳು ಮಾಡ್ಕೊಂಡು ಹಳ್ಳಿಗಳನ್ನ ಮುಚ್ಕೊಂಡು ಮನೆಗಳು ಕಟ್ಕೊಂಡ್ರೆ ನಮ್ ಜಾಗ ನೀರ್ ಬರ್ತದೆ ಹೇಳಿ ಅದು ಹೊರದೇ ನಂದಪ್ಪ ಜಾಗ ನಿಂದಲ್ಲ ಏನು ನಮ್ ಜಾಗ ಬಿಟ್ಬಿಡಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದು ಮನೆಗಳು ತುಂಬ ಅದಕ್ಕೋಸ್ಕರ ಆ ನದಿಗಳು ಏನಿದೆ ಇವತ್ತು ಕಡುಮಲೆಯಲ್ಲಿ ಹುಟ್ಟಿ ಈ ನಮ್ಮ ಕೌಂಡಿನ್ಯ ನದಿ ಹಿಂಗೆ ಈ ಕಡೆ ಹೋಗುತ್ತೆ ರಾಮಸಾಗರ ಹಿಂಗೆ ಆಂಧ್ರ ಕಡೆ ಹೋಗುತ್ತೆ ಸಮುದ್ರ ಸೇರ್ ಸೇರ್ಕೊಳ್ಳುತ್ತೆ ಸೇರ್ಕೊಳ್ಳಕ್ ಮೊದಲು ನಾವು ಈ ಕೆರೆನ ಉಳೆತ್ತಿ ನರೇಗಲ್ಲಿ ಕೆರೆ ಇಲ್ಲೇ ನೀರು ಹೆಚ್ಚಿನ ಸ್ಟಾಕ್ ಮಾಡಿದ್ರೆ ನಮ್ಮ ಅಂತರ್ಜಲನೂ ವೃದ್ಧಿ ಆಗುತ್ತೆ ಬೋರ್ಗಳಲ್ಲೂ ನೀರು ಬರುತ್ತೆ ಅದ್ ಮಾಡ್ದಿರ ನಾವು ಇದು ಏನೇ ಮಾಡಿದ್ರೂ ಎಲ್ಲೋ ಒಂದೊಂದು ಜಾಗದ ಮರಳಾಗಿ ಎಲ್ಲೋ ಮನೆಗಳ ಇನ್ನ ಇತ್ತು ಇರ್ತಕ್ಕಂಥ ಜಾಗದಲ್ಲಿ ನೀರ್ ಬಿಟ್ಟರೆ ಮೆಕ್ಕಿದ್ದಲ್ಲ ಅಮ್ಮ ಅಂದ್ರೆ ನಾಲ್ಕಡಿ ಐದಡಿ ಅಷ್ಟೇ ಹಳ್ಳಿ ಅಷ್ಟೇನೆ ಅದಕ್ಕೋಸ್ಕರ ನಾವು ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡಿ ನರೇಗಲ್ಲಿ ಒಂದ್ ಮೀಟರ್ಗೆ ಎಷ್ಟು ರೂಪಾಯಿ ಖರ್ಚು ಮಾಡ್ತೀರಿ ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀರಿ ಕೆರೆ ಹುಳೆ ನಾವ್ ಈ ರೈತರು ಇರ್ತಾರಲ್ಲ ಇವ್ರನ್ನೆಲ್ಲ ಕರೆದು ನೀವು ಪಂಚಾಯತಿ ಶಾಸಕರನ್ನ ಎಲ್ಲಾರು ಕರೆದು ಅಧ್ಯಕ್ಷರು ಯಾರ್ಯಾರ ಅಕ್ಕಪಕ್ಕ ಜಮೀನುಗಳೈತೆ ಈ ಕೆರೆ ಹುಳ್ಳೆತ್ತದ ಮುಖಾಂತರ ನಿಮ್ ಜಮೀನಿಗೆ ಬೇಕಾದ ಮಾಡ್ಕೊಂಡು ಕೆರೆನೆಲ್ಲ ಕ್ಲೀನ್ ಆಗಿ ಇಲ್ಲೂ ಜಾಸ್ತಿ ಹಳೆ ಇಟ್ಕೊಡುದು ಒಂದೇ ಲೆವೆಲ್ ಆಗಿ ಇದ್ ಮಾಡ್ಬೇಕಂತ ಹೇಳಿ ಇದ್ ಮಾಡ್ಬಿಟ್ರೆ ಅವ್ರ ಜಮೀನ್ ಒಳ್ಳೆ ಫಲವತ್ತಾದ ಮಣ್ಣು ಆಗುತ್ತೆ ಕೆರೆ ಹುಳೆತ್ತ ಆಗುತ್ತೆ ಅವಾಗ ಪಂಚಾಯತಿ ಚೇರ್ಮನ್ ಹೆಸರು ಮೆಂಬರ್ ಹೆಸರು ಅಲ್ಲಿ ಶಾಶ್ವತ ಉಳ್ಕೊಳ್ಳುತ್ತೆ ನಾವು ಕೋಲಾರಮ್ಮನ ಕೆರೆಗೆ ಒಂದು ಕೋಟಿ ಎಂಬತ್ತು ಲಕ್ಷ ಸ್ವಂತ ದುಡ್ಡು ಖರ್ಚು ಮಾಡಿ ಅದನ್ನ ಕ್ಲೀನ್ ಮಾಡಿಲ್ಲ ಅಂದ್ರೆ ಕೋಲಾರ ನಗರನು ಕಾಣಿಸ್ತಾ ಇರಲಿಲ್ಲ ನೀವು ಮೊದಲೆಲ್ಲ ನೋಡಿದೀರಿ ಯಾವ ಯಾವ ರೀತಿ ಒಂದು ಒಂದೊಂದು ಜಾಗದಲ್ಲಿ ಐವತ್ತಡಿ ಇದೆ ಆಳ ಒಂದ್ ಜಾಗದಲ್ಲಿ ಅರವತ್ತಡಿ ಇದೆ ಆ ಮರಗಳೆಲ್ಲ ಬೆಳ್ಕೊಂಡು ಕೋಲಾರ ಕಾಣಿಸ್ತಾ ಇರಲಿಲ್ಲ ಇವತ್ತು ಯಾವ ಕಡೆ ಇದೆ ಸುಮಾರು ನೂರು ಟ್ಯಾಂಕರ್ ಬೇಕಾಗಿತ್ತು ಕೋಲಾರ ನಗರಕ್ಕೆ ಕುಡಿಯೋ ನೀರಿಗೆ ನಾವು ಕೆರೆ ಎಲ್ಲ ಕ್ಲೀನ್ ಆಗಿ ಕ್ಲೀನ್ ಮಾಡಿಸಿ ಎಲ್ಲ ಇದ್ ಮಾಡಿ ಅದಾದ್ಮೇಲೆ ನೀರು ಬಿಟ್ಟಿದ ಆದ್ಮೇಲೆ ಮಳೆನೂ ಬಂದಿದಾದ್ಮೇಲೆ ಇವತ್ತು ಕೋಲಾರ ನಗರದಲ್ಲಿ ಅಮ್ಮ ಮಾತ್ರ ಒಂದ್ ಹತ್ತೈದು ಟ್ಯಾಂಕರ್ ಓಡಾಡ್ಬಹುದು ಎಂಬತ್ತೈದು ಟ್ಯಾಂಕರ್ ಕಮ್ಮಿ ಆಗಿದೆ ನೀವು ಎಷ್ಟೇ ಬೋರ್ ಹಾಕಿದ್ರೆ ನೀರು ಕೊಡಕ್ಕಾಗಲ್ಲ ಎಷ್ಟೋ ಬೋರ್ಗಳು ಬೋರ್ ಫೈಲೂರ್ ಆಗ್ತವೆ ಅದೇ ನಾವು ಕೆರೆಯಲ್ಲಿ ನೀರ್ ತುಂಬಿಸಿದ್ರೆ ಅಂಥದ್ದೆಲ್ಲ ವೃದ್ಧಿಯಾಗಿ ಎಲ್ಲಾರ್ಗು ನೀರ್ ಸಿಗುತ್ತೆ ನೀವ್ ಏನೇ ಸಂಪಾದನೆ ಮಾಡಿ ಆಸ್ತಿಗಳು ಇನ್ನೊಂದು ಮತ್ತೊಂದು ದುಡ್ಡು ಅದೆಲ್ಲ ಇಟ್ಕೊಂಡ್ರೆ ಏನೇ ಮಾಡಿರೋ ದುಡ್ಡನ್ನು ತಿನ್ನಕ್ಕಾಗಲ್ಲ ఏం ఏను తిన ఊటే నీరే కుడి అదకోస్కర ఈ ఊట తిన్నకే కుడి ఉల్స్కెక్కు బస్క రీతి నవ్వెల్ ఒగ్గట్ ఈ దేశ సంపత్ ఏనది ఇవెల్ నమ్ సంపత్తి ఇదే నమ్ము దుడ్డు కసెల్ ఇదన్న నా బు ఉస్కే రక్షణ మార్కెక్క ఆ నిట్ నో నీవెల్ సేరి కల్సమ్ ఎంఎల్ను సేర్కొండు ಈ ಕೆರೆನ ಉಳೆತ್ತದ ಸುಂದರೀಕರಣದ ಏನಾದ್ರು ಮಾಡ್ತೀರ ಅಂದ್ರೆ ಬೆಂಗಳೂರಿಂದನೂ ಸುಮಾರು ಜನ ಎನ್ ಜಿ ಹೋಗ್ಲಿದೆ ಕೆರೆಗಳು ಡೆವಲಪ್ಮೆಂಟ್ ಮಾಡೋದಕ್ಕೆ ಅವ್ರೂ ನಾವು ಜೊತೆಲಿ ಕರ್ಕೊಂಡ್ ಬಂದು ನಮ್ಮ ಶಾಸಕ ಕ್ಲೋಸ್ ನಮ್ ಕೋಳಿ ನಾಗರಾಜ್ ಇರ್ತಾರೆ ಯಾವಾಗಲೂ ಯಾವಾಗ ಅವ್ರೂ ಸ್ವಲ್ಪ ಹೇಳಿ ನಾನು ಹೇಳ್ತೀನಿ ನಾನು ಎನ್ ಜಿ ಓಗಳ್ ಕರ್ಕೊಂಬರ್ತೀನಿ ಯಾಕಂದ್ರೆ ನಮ್ಮ ಎಮ್ ಎಲ್ ಎನೆಸ್ ಮಾಡೋದ್ರಿಂದ ಆ ಬಿಸ್ನೆಸ್ ಅಲ್ಲಿ ಎ ಸಿ ಎಸ್ ಆರ್ ಫಂಡ್ ಅಲ್ಲಿ ಬರುತ್ತೆ ಎಲ್ಲೆಲ್ಲ ಹಾಕೋದಕ್ಕಿಂತ ಈ ನಂಗಲಿ ಕೆರೆಗೆ ಹಾಕಿದ್ರೆ ಈ ನಂಗ್ಲಿ ಕೆರೆ ಸುಂದರೀಕರಣ ಆಗುತ್ತೆ ಕ್ಲೀನ್ ಆಗುತ್ತೆ ಅದಕ್ಕೋಸ್ಕರ ನಾವು ಮಂಜಣ್ಣವರು ನಮ್ಮ ಸುಂದರಣ್ಣವರು ನಮ್ಮ ಚೇರ್ಮನ್ ನಮ್ಮ ಸುರೇಶ್ ಅವರು ಎಲ್ಲಾರೂ ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ನಾವು ಈ ಕೆರೆಗಳನ್ನ ಉಳಿಸಿ ಬೆಳೆಸಂಥ ಕೆಲಸಗಳನ್ನ ಮಾಡೋಣ ನೀವು ನೋಡಿದೀರಿ ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ಎಲ್ಲೂ ಕೆರೆಗಳಿಲ್ಲ ಕೆಲವೇ ಈ ಸೌತ್ ಇಂಡಿಯಲ್ಲಿ ಕೆಲವೇ ಸ್ಟೇಟ್ಗಳಲ್ಲಿ ಮಾತ್ರ ಕೆರೆಗಳಿರ್ತಕ್ಕಂಥದ್ದು ರೈತರಿಗೆ ಏನ್ ಬೇಕು ಅಂತ ಹಿಂದೆಯಿಂದನು ಎಷ್ಟು ದೇವರಾಯದ ಕಾಲದಿಂದನೂ ಕೆಂಪೇಗೌಡರ ಕಾಲದಿಂದನೂ ಹಿಂದೆ ಹಿಂದಾನು ಈ ಕೆರೆಗಳನ್ನ ಉಳಿಸಿ ಬೆಳೆಸಿ ಕಟ್ಸಿ ಮಾಡ್ಕೊಂಡ್ ಬಂದಂತ ಸಂದರ್ಭದಲ್ಲಿ ನೋಡಿ ಇವತ್ತು ನಾವಿಲ್ಲಿ ಇಲ್ಲಿ ನೀರು ಇನ್ನೋದ್ ಮತ್ತೆ ನಿಂತ್ಕೊಳ್ಳೋದಕ್ಕೆ ಜಾಗ ಸಿಕ್ಕಿದೆ ಕೆರೆ ಆಗಿದೆ ಆ ಕೆರೆಗಳನ್ನ ನಾವೆಲ್ಲಾರು ರಕ್ಷಣೆ ಮಾಡೋಣ ಅಂತೇಳಿ ಇವತ್ತೇನು ಈ ಕೆರೆ ಕೋಡಿ ಹೋಗ್ತಾ ಇದೆ ತುಂಬಾ ಸಂತೋಷ ಆಗ್ತಿದೆ ಈ ಕೆರೆಯಲ್ಲಿ ಸುಮಾರು ಜನ ಮೀನ್ ಸಾಕಾಣಿಕೆ ನಮ್ಮ ರಮೇಶ್ವರ ಬಿಟ್ಟವ್ರೆ ನೀವೇನ ಬಾಗಿನ ಹಸಿಕ್ಕೆ ಅಲ್ಲಿ ಕಂಬ ಎಲ್ಲ ತಗಿ ಹಾಕಿದೀರಿ ಜೀವನ ನಡಿಬೇಕು ಆ ಮತ್ತೆ ಹಾಕಿ ದೊಡ್ಡ ಮೀನಿಗೆ ಹೋಗ್ಬಿಟ್ಟವು ಅಲ್ವಾ ಅದನ್ನೆಲ್ಲ ನೋಡ್ಕೊಳ್ಳಿ ನೋಡ್ಕೊಂಡು ನಾವೆಲ್ಲಾರು ಭಗವಂತ ನಿಮ್ಗೆ ಒಳ್ಳೆ ಆಯುಷ ಆರೋಗ್ಯ ಐಶ್ವರ್ಯ ಕೊಡ್ಲಿ ಟೈಮ್ ಟೈಮ್ ಮಳೆ ಬೆಳೆ ಆಗ್ಲಿ ರೈತರ್ ಒಳ್ಳೆ ರೇಟ್ನು ಮಾರ್ಕೆಟ್ ಅಲ್ಲಿ ಸಿಗ್ಲಿ ಅಲ್ಲಿ ಕರೀತಾರಲ್ಲ ಟೊಮಾಟೊ ರೇಟ್ ಅವ್ರಗ್ ಒಳ್ಳೆ ರೇಟ್ ಕರಿ ಮನ್ಸ್ಕೊಡ್ಲಿ ಅಂತ ಹೇಳಿ ಈ ಕೆರೆಗೆ ಬಾಗಿನದಕ್ಕೆ ಕರೆದು ನಿಮ್ಮನ್ನೆಲ್ಲ ಕೊರ್ತಿರ ಅವ್ಳಿಗೆ ಮಾತನಾಡಲು ಅವಕಾಶ ಮಾಡಿಕೊಂಡು ತಮ್ಮೆಲ್ಲರೂ ಮುಗಿಸಿ ನನ್ನ ಮಾತಾಡ್ ಮುಗಿಸ್ತೀನಿ ಜೈ ಹಿಂದ್ ಜೈ ಬರೋ